ಯೋನನು ಯೋಸೇಫನು. Sam Jebadurai, ಅಧ್ಯಾಯ 9. ಈ ದೊಡ್ಡ ತುಫಾನು ನಿಮಗೆ ಸಂಭವಿಸಿದ್ದು ನನ್ನ ನಿಮಿತ್ತವೇ ಎಂಬುದು ನನಗೆ ಗೊತ್ತು ಎಂದನು. ಯೋನ 1:12. ನಿಮ್ಮ ಕುಟುಂಬದಲ್ಲಿ ಯೋನನು ಯಾರು? ತುಫಾನ್ ಬಿರುಗಾಳಿ ಕುಟುಂಬವನ್ನು ಒಡೆಯುವ ಪರಿಸ್ಥಿತಿ ಯಾರಿಂದ ಬಂದಿತು? ಶಾಪಗಳು ಪಾಪಗಳು ನಿಮ್ಮ ಕುಟುಂಬವನ್ನು ಹಾಳು ಮಾಡಲು ಕಾರಣ ನೀನಾ? ಒಬ್ಬ ಯೋನನಿಂದ ಇಡೀ ಹಡಗಿನಲ್ಲಿ ಹೋರಾಟ, ಹಡಗು ಮುಳುಗುವಂಥ ಸ್ಥಿತಿ ಉಂಟಾಯಿತು. ಹಡಗಿನಲ್ಲಿದ್ದವರು ಭಯಪಟ್ಟರು, ತಮ್ಮ ತಮ್ಮ ದೇವರುಗಳನ್ನು ಕೂಗಿಕೊಂಡರು. ಆದರೆ ಕರ್ತನ ಆಲೋಚನೆಯನ್ನು ಕೇಳದೆ ತಾರ್ಷೀಷಿಗೆ ಓಡಿ ಹೋದ ಯೋನನು ನಿದ್ರೆ ಮಾಡಿದ್ದನು. ದೇವಮಗುವೆ, ಕರ್ತನ ಮಾರ್ಗದಲ್ಲಿ ನಡೆಯದೆ ಮನಸ್ಸು ಬಂದ ಹಾಗೆ ನಡೆಯುವ ಯೋನನಂತೆ ಇರುವೆಯಾ? ಲೋಕವು ತತ್ತರಿಸುವ ಈ ದಿನಗಳಲ್ಲಿ, ಕ್ರಿಸ್ತನ ಬರೋಣ ಸಮೀಪವಿರುವ ಈ ಅಂತ್ಯ ದಿನಗಳಲ್ಲಿ ಪರಿಶುದ್ಧಾತ್ಮನು ನಮ್ಮ ಮೂಲಕ ಕ್ರಿಯೆಗಳನ್ನು ಮಾಡಲು ಸಿದ್ಧನಾಗಿರುವಂಥ ಈ ವೇಳೆಯಲ್ಲಿ ಘನ ನಿದ್ರೆಯನ್ನು ಮಾಡುತ್ತಿರುವ ಯೋನನನ್ನು ನೀನಾಗಿರುವೆಯಾ? ದೇವ ಮಗುವೇ, ನಿನ್ನ ಕುಟುಂಬದಲ್ಲಿ ಬೀಸುತ್ತಿರುವ ಬಿರುಗಾಳಿಗಳು, ಜಗಳಗಳು ಇವುಗಳಿಗೆ ಕಾರಣವಾದ ಯೋನನ ಗುಣಾತಿಶಯಗಳು ನಿನ್ನಲ್ಲಿದ್ದರೆ ಈಗಲೇ ಎಲ್ಲವನ್ನು ನಿನ್ನಿಂದ ತೊಲಗಿಸು. ಅದು ವ್ಯಭಿಚಾರ ಮಾಡುವ ಆಲೋಚನೆಯೋ, ಇಚ್ಛೆ ಆಶೆಗಳಿಂದ ಕೂಡಿದೆಯೋ, ಕಳ್ಳತನದ ಸ್ವಭಾವವೋ, ಅವಿಧೇಯತೆಯೋ, ಅಹಂಕಾರವೋ ಏನೇ ಆಗಿರಲಿ, ಕ್ರಿಸ್ತನ ರಕ್ತವಾಗಿರುವ ಸಮುದ್ರದಲ್ಲಿ ಹಾಕಿಬಿಡು. ಮನಸ್ಸಾಂತರಪಟ್ಟು ಕ್ರಿಸ್ತನ ಸಿಲುಬೆಯ ಬಳಿಗೆ ಬಾ. ನಿನ್ನ ಪಾಪದ ನಿಮಿತ್ತ ಏನೂ ತಿಳಿಯದ ನಿನ್ನ ಕುಟುಂಬ ಏಕೆ ಕಷ್ಟಪಡಬೇಕು? ಹೊಸ ಸೃಷ್ಟಿಯಾಗಲು ತೀರ್ಮಾನಿಸು. ಆಗ ಬಿರುಗಾಳಿ, ತೂಫಾನು ಎಲ್ಲವೂ ನಿಲ್ಲುತ್ತದೆ, ಸಮಾಧಾನ ಉಂಟಾಗುತ್ತದೆ, ದೈವಿಕ ಆಶೀರ್ವಾದವು ಹೆಚ್ಚುತ್ತದೆ, ನಿನ್ನ ಆದಾಯವು ನಿನ್ನಲ್ಲಿ, ನಿನ್ನ ಕುಟುಂಬದಲ್ಲಿ ಹೆಚ್ಚುತ್ತದೆ. ಒಂದು ದಿನ ಒಬ್ಬ ಸಹೋದರನು ನನ್ನ ಬಳಿ ಬಂದು ಹೇಳಿದನು, ನಾನು ನನ್ನ ಕುಟುಂಬದಲ್ಲಿ ಒಬ್ಬ ಯೋನನಂತೆ ಇದ್ದೆನು. ನನ್ನಿಂದ ನನ್ನ ಪತ್ನಿಯು ಮಗನು ಸಹಿಸಲಾರದ ವೇದನೆಯನ್ನು ಅನುಭವಿಸಿದರು. ಒಂದು ದಿನ ಯೋನನ ಬಗ್ಗೆ ಒಂದು ಪ್ರಸಂಗವನ್ನು ಕೇಳಿದೆನು. ಯೋನನನ್ನು ಸಮುದ್ರದಲ್ಲಿ ಎತ್ತಿ ಹಾಕುವವರೆಗೂ ಸಮುದ್ರವು ಭೋರ್ಗರೆಯುತ್ತಲೇ ಇತ್ತು. ಆದರೆ ನೀರಿನಲ್ಲಿ ಹಾಕಿದ ತಕ್ಷಣವೇ ಆ ಬಿರುಗಾಳಿ ಅಡಗಿತು ಎಂದು ಸೇವಕರು ಪ್ರಸಂಗ ಮಾಡಿದರು. ಆದುದರಿಂದ ಕುಟುಂಬದಲ್ಲಿ ಯೋನನಂತೆ ಇದ್ದ ನಾನು ನೀರಿನಲ್ಲಿ ಮುಳುಗಲು ತೀರ್ಮಾನಿಸಿದೆನು.
ಹೌದು, ನನ್ನ ಪಾಪಗಳನ್ನು ಅರಿಕೆ ಮಾಡಿ ದೀಕ್ಷಾಸ್ನಾನ ಹೊಂದಿಕೊಂಡೆನು. ಅಂದೇ ನಮ್ಮ ಕುಟುಂಬದಲ್ಲಿ ಸಮಾಧಾನ ನೆಲೆಸಿತು. ತೂಫಾನು, ಬಿರುಗಾಳಿ ಎಲ್ಲವೂ ಶಾಂತವಾಯಿತು ಎಂದರು. ಒಬ್ಬ ಯೋನನಿಂದ ಎಲ್ಲರಿಗೂ ಕಷ್ಟಗಳು, ನಷ್ಟಗಳು. ಅದೇ ಸಮಯದಲ್ಲಿ ಹಳೆಯ ಒಡಂಬಡಿಕೆಯಲ್ಲಿ ಯೋಸೇಫನ ಜೀವಿತವನ್ನು ಧ್ಯಾನಿಸಿ ನೋಡಿರಿ. ಅವನ ಜೀವಿತದಿಂದ ಎಲ್ಲರಿಗೂ ಆಶೀರ್ವಾದಗಳು. ಅವನನ್ನು ಅವನ ಸಹೋದರರು ಗುಂಡಿಯಲ್ಲಿ ಹಾಕಿದರು, ಮೀದ್ಯಾನ್ಯರಿಗೆ ಮಾರಿದರು. ಆದರೆ ಅವನಾದರೂ ಐಗುಪ್ತ ದೇಶದಲ್ಲಿ ಉನ್ನತಿಗೆ ಬಂದು ಬರಗಾಲದಲ್ಲಿ ಅವನ ಕುಟುಂಬವನ್ನು ಪೋಷಿಸಿದನು. ತಂದೆಯನ್ನು ತನ್ನ ಬಳಿಗೆ ಕರೆಸಿಕೊಂಡನು. ಯೋಸೇಫನಿಂದ ಎಷ್ಟು ಆಶೀರ್ವಾದಗಳು ನೋಡಿರಿ. ಯೋಸೇಫನು ಬಹು ಫಲವನ್ನು ಬಿಡುವ ವೃಕ್ಷಕ್ಕೆ ಸಮಾನನು. ಒರತೆಯ ಬಳಿಯಲ್ಲಿ ಬೆಳೆದು ರೆಂಬೆಗಳನ್ನು ಗೋಡೆಯ ಆಚೆಗೆ ಚಾಚಿರುವ ಫಲವೃಕ್ಷದಂತಿದ್ದಾನೆ. ಆದಿಕಾಂಡ 49:22, 24. ದೇವಮಗುವೇ, ನೀನು ಯೋನನೋ ಯೋಸೇಫನೋ? ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇದೆಲ್ಲ ದೇವರಿಂದಲೇ ಆಯಿತು. 2 ಕೊರಿಂಥ 5:17.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ.
ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸುಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.